ಹೆಂಗೆ ಗುರು ತಲೆ?
ಅಣ್ಣ ಅವರಣ್ಣ ಓನರ್ ಅವ್ರು.
ಓನರ್ ಅವರಾ? ಟೋಪಿ ಸ್ವಾಮಿ. ಹೆಂಗಪ್ಪ ರೇಟು ಇವು?
ನಮ್ದಲ್ಲ ಓನರ್ ಅಲ್ಲ ಓನರ್
ಓನರ್ ಇವ್ ಇವರೇನಾ ಓನರು? ಎಲ್ಲದಕ್ಕೂ ಇವರೇ. ಇಟ್ಕೊಂಡಿರೋದು ನಾಲ್ಕೇ ಮರಿ, ಮಿಕ್ಕಿದೆಲ್ಲ ಕೊಟ್ಬಿಟ್ಟವ್ರೆ. ಎಷ್ಟಪ್ಪ ತಲೆಗೆ?
ತಲೆ ಎಂಟುವರೆ ಹೇಳ್ತಾ ಇದ್ದೀವಿ.
ಎಂಟೂವರೆ. ಹೆಂಗು ಸ್ವಾಮಿ ತಲೆ?
ಎಷ್ಟು ಬೇಕಣ್ಣ? ಏಳುವರೆ ಹೇಳ್ತಾ ಇದೀವಿ.
ಏಳುವರೆ ಹೇಳ್ತಾರೆ. ಏಳುವರೆ ಹೇಳ್ತಾರೆ, ಹೆಚ್ಚು ಕಮ್ಮಿ ಬಿಡ್ತಾರೆ. ಮರಿಗಳು ಚೆನ್ನಾಗವೆ. ಅಣ್ಣ ದೇವರು, ಏನು ರೇಟು?
ಏಳುವರೆ
ಏ ಎಲ್ಲ ಏಳುವರೆನೇ ಇಟ್ಕೊಂಡ್ಬಿಟ್ರೆ ಕತೆಗಳು.
ಏಳುವರೆ ಎಂಟೂವರೆ ಹಂಗೆಲ್ಲವೇ.
ಹಾಂ, ಹಂಗವೆ ಮರಿಗಳು, ಸಾಕಕ್ಕೆ ಚೆನ್ನಾಗವೆ, ತೊಗೊಂಡೋಗ್ಬೇಕು. ಇದೆಲ್ಲ ಮರಿ ಸೆಕ್ಷನ್.
ಎರಡು ಸೆಕ್ಷನ್ ಅವ್ ನೋಡ್ರಿ. ಇಲ್ಲೊಂದು ಸೆಕ್ಷನ್ ಐತೆ, ಇಲ್ಲೊಂದು ಸೆಕ್ಷನ್ ಐತೆ, ಇಲ್ಲೊಂದು ಸೆಕ್ಷನ್.
ಇದೇನು ರೇಟ್ ಸ್ವಾಮಿ?
ಮೂರು ಕ್ವಾಲಿಟಿ ಅವೆ.
ಏನು ರೇಟ್ ಇವು?
ಇವು ಎಲ್ಲ ಆರು ಸಾವಿರದಂಗೆ, ಇವು ಐದು ಸಾವಿರದಂಗೆ, ಇವು ಏಳುವರೆ ಹಂಗೆ.
ಆರು ಸಾವಿರ ಹಂಗೆ. ಹಾಂ ನೋಡಿ, ಹಿಂಗೆ ಹೇಳ್ಬೇಕು ರೇಟ್ಗಳು. ಏಳುವರೆಗೆ, ಏಳುವರೆ, ಐದು, ಆರು.
ಇಲ್ಲಿ ಹನ್ನೆರಡು ಸಾವಿರ ರೂಪಾಯಿ ಇದು.
ಹಾಂ, ನೀನೇ ಇಟ್ಕೋಬೇಕದು. ಹನ್ನೆರಡು ಸಾವಿರ ಆದರೆ ನೀನೇ ಇಟ್ಕೋಬೇಕು, ನೀನೇ ತಗೊಂಡೋಗಿ ಕೊಡುಗೆ ಕಟ್ಕೋ.
ಹಂಗೆ
ಹಾಂ ಅಲ್ಲಪ್ಪ, ರೇಟ್ ತೋಡೋರು ಅದು ಲೆಕ್ಕ ಮಾಡ್ತಾರಪ್ಪ.
ಹೇಳಿದ್ರೆ ಯಾರು ಕೇಳಲ್ಲ.
ಏನಣ್ಣ ರೇಟು ಮರಿಗಳು?
ನಾಲ್ಕು ಸಾವಿರ ಒಂದು.
ಇದು ಇದು ಹಿಂಗೆ ಹೇಳ್ಬೇಕು ಸುಮ್ಮನೆ ಏಳು ಸಾವಿರ ಎಂಟು ಸಾವಿರ ಆಗೋ ಕೆಲಸ ಆಗಬೇಕು. ಹೊಟ್ಟೆ ಎತ್ಕೊಂಡು ಹೋಗ್ಬೇಕು ಯಾರು. ಅದು ಕಿತ್ತಾಕದು ಉಣ್ಣೆ ನೋಡು ಕಣ್ಣಲ್ಲಿ ತೆಗಿಯೋದು
ಪಿಡ್ದು ಬಿಗದ ಹಾಂ
ಉಣ್ಣೆ ಅಂತೀವಿ ಅದಕ್ಕೆ. ಇದೇನು ರೇಟು ಸಮಯ? ನಾಲ್ಕು.
ಕೊಡ್ಬೇಕು ಸರ್.
ಎಷ್ಟು ತಿಂಗಳು ಮರಿ ಇವು?
ಎಲ್ಲ ನಾಲ್ಕು ತಿಂಗಳು ಮರಿ.
ನಾಲ್ಕು ತಿಂಗಳು ಮರಿ.
ಯಾವ ಊರು ಸ್ವಾಮಿ ಅವ್ರದ್ದು?
ಬೆಂಗಳೂರೇ ಸಮಯ, ಇದೇ ಊರು.
ನಮ್ದು ನಮ್ದ್ರಾಗ ಹತ್ತಕ್ಕೊಂದು ಫ್ರೀ ಕೊಡ್ತೀವಿ, ಹತ್ತಕ್ಕೊಂದು ಫ್ರೀ ಕೊಡ್ತೀವಿ.
ಹಾಂ, ಹತ್ತಕ್ಕೊಂದು ಫ್ರೀ ಕೊಡ್ತಾರಂತೆ ಯಜಮಾನ್ರ. ಪರವಾಗಿಲ್ಲ. ಯಾವ ಊರು?
ನಮ್ದು ಮಧುಗಿರಿ.
ಮಧುಗಿರಿ. ಹತ್ತಕ್ಕೆ ಮರಿ ತೊಗೊಂಡ್ರೆ ಒಂದು ಫ್ರೀ ಕೊಡ್ತಾರೆ.
ಚಿನ್ನ ಚಿನ್ನದ
ಹೆಂಗೆ ಸ್ವಾಮಿ ರೇಟು
ಸಣ್ಣ ಅಣ್ಣ ಎಲ್ಲ ಆರು ಎಂಟುನೂರು ಹಂಗೆ ಹೇಳ್ತೀನಿ.
ತಲೆ? ಹಾಂ, ಆರು ಸಾವಿರ ಆರು ಸಾವಿರ ಕೊಡ್ತಾರೆ.
ಆರು ಸಾವಿರದ ಎಂಟುನೂರು.
ಒಳ್ಳೆ ಮರಿಗಳವೆ ಸಾಕಕ್ಕೆ.
ಲೆಕ್ಕ ಹಿಂಗ
ಭಾರ ಆಯ್ತದೆ. ಹಾಂ, ಕೆಂಪುರಿ
ಮೂರು ಸಾವಿರ.
ಹದಿಮೂರು ಸಾವಿರ.
ಬಾಯಿ ಮುಚ್ಕೊಂಡ್ ಮಾಡಿ.
ಸ್ವಾಮಿ ಒಂದು ಇಟ್ಕೊಡ್ರಿ. ಏನ್ ರೇಟು ಕೇಳ್ತವ್ರೆ?
ಅಣ್ಣ ಅವು ಜೊತೆ ಹನ್ನೆರಡುವರೆ ಕೇಳ್ತಾವ.
ಜೊತೆನಾ? ಎಲ್ಲವೇ ಅವು?
ಅದ ನೋಡಿ
ಇವು
ಹನ್ನೆರಡುವರೆ
ಜೊತೆ ಹನ್ನೆರಡುವರೆ ಕೇಳ್ತಾರಂತೆ.
ಹನ್ನೆರಡುವರೆ ವ್ಯಾಪಾರ ಮಾಡ್ತಾ ಇದ್ದೇವೆ.
ಹಾ, ಮಾಡಿ ಸ್ವಾಮಿ.
ಕರೆದ ಏನು ಹನ್ನೊಂದ?
ವ್ಯಾಪಾರ ಮಾಡ್ತಾರಂತೆ, ತೊಂದರೆ ಕೊಡಬಾರ್ದು ವ್ಯಾಪಾರ ಮಾಡೋದು. ಇಲ್ಲೊಂದು ಸೆಟ್ ಹಾಕೊಂಡು ಹೋಗೋದು. ಹೆಂಗೆ ಸ್ವಾಮಿ ತಲೆ?
ಸರ್ ತಲೆ ಐದುವರೆ ಹಂಗೆ ಹೇಳ್ತಾ ಇದೀವಿ ಸರ್.
ತಲೆ ಹೆಂಗೆ? ಐದೂವರೆ. ಇದು ನೋಡ್ರಿ, ಏನು ವ್ಯಾಪಾರ ಆಯ್ತಾ ಇದು? ಎಷ್ಟಕ್ಕೆ ತೊಗೊಂಡ್ರ? ಹಾಂ, ನಾಲ್ಕಕ್ಕೂ ಅರವತ್ತು ಸಾವಿರ ನಾಲ್ಕಕ್ಕೂ. ಏನಣ್ಣಂತೆ ರೇಟು? ರೇಟ್ ಏನಂತೆ?
ಏಳುವರೆ ಸಾವಿರ ಹೇಳ್ತಾರೆ. ಹಿಡ್ಕೊಳ್ಳಿ, ಇದ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಏಳುವರೆ ಸಾವಿರ ಹೇಳ್ತಾವ್ರೆ.
ಎಲ್ಲ ಒಂದೇ ಬೆಲೆನಾ ಇವು?
ಹಾ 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 ಮೂರು ಈಗ ಇಟ್ಕೋ, ಒಳ್ಳೆ ಜಾತಿ ಕೊಡ್ತೀವಿ.
ಎಲ್ಲ ಒಂದೇ ಬೆಲೆ.
ಏ ಪಣ ಬರ್ಪಿಲ್ಲ ಇದೆಯಾ?
ಅಣ್ಣ, ಏನು ರೇಟ್ ಅಣ್ಣ ತಲೆ? ಮೂರುವರೆ. ಹದಿಮೂರುವರೆ. ಏ, ಈಗ ಹಾಕಿದಂಗಿದೆ ಮರಿ ಇದು. ಈಗ ಹಾಕಿದೆಯಲ್ರಿ ಮರಿ, ಪುಟಾಣಿ ಮರಿ. ಏನು ಎದ್ದೊಳಕ್ಕೂ ಇಲ್ಲ ಅದಕ್ಕೆ ಶಕ್ತಿ.
ಯಾವ್ದಾ?
ಈಗ ಹಾಕಿದೆ.
ಹೇಳಪ್ಪ ಏನು?
ಯಾರು ಇದ್ರದ್ದು ಯಜಮಾನ್ರು? ಹಾಲು ಕುಡ್ಸೋದು ಇವ್ರು ಅದ್ರದ್ದು. ಅಲ್ಲಿ ಎತ್ತು ಎದ್ದು ಈಗ ಇದೆ.
ಎಂತದ ಮರಿ?
ವಾತ್ ಮರಿ ಹಾಕೈತೆ.
ಎಷ್ಟಾಯ್ತು?
ಹತ್ತು ಸಾವಿರ ಹೇಳಿದಿ.
ಯಾಕೆ ಇಪ್ಪತ್ತು ಸಾವಿರ ಹೇಳ್ಬಿಡು.
ಎರಡು, ಒಂದು ಹೊತ್ತು ಮರಿ, ಒಂದು ಹೆಣ್ಣು, ಎರಡಾಗೈತಿ.
ಒಬ್ಬ ಬಂದಾಗ ಒಂದಿತ್ತು, ಈಗ ಎರಡಾಗೋಯ್ತು.
ನನ್ ಮರಿಯಲ್ಲ.
ಬೇಡ ಬೇಡ,
ಒಂದೇ ಮೇಕೆ ಒಂದು, ಮರಿ ಒಂದು,
ಎರಡು ಹಾಕೈತೆ ಅಂತ ಮರಿ ಅವರು.
ಏನಣ್ಣ ರೇಟ್ ಇವು?
ನಾಲ್ಕು ನಲ್ವತ್ತೆರಡು.
ನಾಲ್ಕು ನಲವತ್ತೆರಡು ಸಾವಿರ. ಮಾತಾಡಿದ್ರೆ ಹೆಚ್ಚು ಕಮ್ಮಿ ಆಗುತ್ತೆ. ಮರಿ ಥರ ಮಾಂಸ ಬೀಳುತ್ತೆ. ಎಷ್ಟಲ್ಲ? ಅಲ್ಲ ಅಲ್ಲ
ಇನ್ನು ಒಂದು ಎರಡಲ್ಲಿ ಇದು.
ಎರಡಲ್ಲ.
ಕೊಯ್ಯಾಕೆ ಅಂತ ಬರ್ತೈತೆ.